Guys, welcome to Ambika Santosh kutumba ಇವತ್ತು ಏನೇನ್ ಆಗ್ತದ ನೀವು ನೋಡ್ರಾಕತ್ತೀರಿ.
vlogs.
ಈಗ ನಾವು ಸ್ಕೂಲಿಂದ ಬಂದೀವಿ. ಮಮ್ಮಿ ಬ್ಲಾಗ್ ಸ್ಟಾರ್ಟ್ ಮಾಡ ಈಗ. ಮಮ್ಮಿ, ಹೀಗೆ ಮಾಡಿದೆ.
ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ ಬೆಳಗ್ಗೆ ಹಿಡ್ದು, ನಾನು ಮಾಡಿದ್ದಿಲ್ಲ.
ಈಗ ಸ್ಟಾರ್ಟ್ ಆಗ್ಯದ ಬ್ಲಾಗ್. ಬರ್ರಿ ನೋಡ ಮುಂದೆ ಏನೇನ್ ಆಗ್ತದ. ಈಗ ಮಮ್ಮಿ ಅಡ್ಗೆ ಮಾಡ್ಲತ್ತ. ಮಮ್ಮಿ, ಅಡ್ಗೆ ಏನೇನ್ ಮಾಡ್ಲತ್ತಿದಿ?
ಟಮಾಟೆ ಚಟ್ನಿ.
ಓಕೆ.
ಟಮಾಟೆ ಚಟ್ನಿ.
ತೋರಿಸ್ರಿ.
ಟಮಾಟೆ ಚಟ್ನಿ, ಚಪಾತಿ ಆಲ್ರೆಡಿ ಮಾಡಿನ.
ತೋರಿಸ್ರಿ ಅವ್ರಿಗೂ.
ಮಾಡೀನಿ ಈಗ.
ಟಮಾಟೆ ಚಟ್ನಿ.
ಮಿಕ್ಕು ನನಗೆ ಏನೋ ತಂದನಂತ ನೋಡಂಬರ್ರಿ.
ಮಮ್ಮಿ.
ಏನೋ ತಂದಿನಂದಲ್ಲ, ಏನು ತಂದಿ ತೋರ್ಸು. ಈ ಟಮಾಟೆ ಚಟ್ನಿ ಚಪಾತಿನ ಮಾಡೀನ್ರಿ. ಇನ್ನ ರಾತ್ರಿ ದಿನ ರೈಸ್ ಸ್ವಲ್ಪ ಬ್ಯಾಳಿ ಐತಿ.
ये पोस्ट किया गया अंबिका तलवार पे।
I love
I love you, mom. ಮುಖ ತೋರ್ಸು. I love you too ಬೇಟು ಇಬ್ಬರಿಗೂ.
ಇಲ್ಲ, ಪಪ್ಪ ನೋಡಿಕೆ ಅಂತಾರ, ಪಪ್ಪ ಇವನಿಗೆ ನಾ ಜಾಸ್ತಿ ಪ್ರೀತಿ ಮಾಡ್ತಿದ್ದ, ಇವಾನ धोखा ಕೊಟ್ಬಿಟ್ಟ.
कल आपके लिए लिख कर लाऊंगा पापा, वादा आपके बेटे।
पहले बार पापा देखते नहीं है, पापा
और दूसरी बात पापा लाइक करते हैं।
लाइक वो तो मैं करता हूँ।
बट ಓಕೆ.
मजाक कर रहा हूँ। अरे भाई, फोन तो
तो ಈಗ ನಾವು ಕೈ ಕಾಲು ಮುಖ ತಕ್ಕೋತೀವಿ, ಊಟ ಮಾಡ್ತೀವಿ ಮತ್ತೆ ಟ್ಯೂಷನ್ ಹೋಗ್ತೀವಿ.
ಓ ये देख।
ಏ, ಹಂಗೆ ಮಾಡ್ಬಾರ್ದಮ್ಮ, ಬಟನ್ ಕಟ್ತಾ ಹೋಗ್ತಾವ. ಮತ್ತು ಊಟ ಮಾಡೋ ಟೈಮ್ನಾಗ ಸಿಗ್ತೀವ್ರಿ ಎಲ್ಲರಿಗೂ.
ಬಾಯ್.
ಫ್ರೆಶ್ ಅಪ್ ಆರಿ, ಫ್ರೆಶ್ ಅಪ್ ಆರಿ.
ಡಿನ್ ಡಿನ್.
ಬಾ ಬಾ ಇಲ್ವಾ. ಮಿಕ್ಕು ಏನೋ ಹೇಳಕತ್ತ ನೋಡ್ರಿ. Thank you so much.
ಅದಿಗೆ.
ನನ್ನ ಮುದ್ದು ಬಂಗಾರಿ, ನನ್ನ ಎರಡು ಬಂಗಾರಿಗಳು.
वाह मम्मी, ಹಿಂಗ್ಯಾಕ್ mummy? I love you, mom. वाह।
हाँ।
मैं एक पैराग्राफ लिख के आऊंगा ऐसे पापा मम्मी के ऊपर। Okay guys.
Okay okay okay. ಇಬ್ರು ಫ್ರೆಶ್ ಅಪ್ ಆರಿ ಜಲ್ದಿ ಜಲ್ದಿ.
होमवर्क सीख के दी हुआ था, बहुत चंद होमवर्क। पता मम्मी, वो पिछली बार मैंने लेटर किया था ना, वाटर वाटर लॉस्ट, याद है तुझे?
पता है, वो ज्योमेट्री का भी ना?
हाँ, ज्योमेट्री के ऊपर अब कर दिया मैम ने।
क्यों?
वाटर वाटर हटा के ज्योमेट्री।
वाह, गजब दिमाग लगाया मैम ने।
ಆಯ್ತು ಆಯ್ತು, ಈಗ ಫ್ರೆಶ್ ಅಪ್.
पता किसमें लास्ट हुआ?
ಏ.
इसमें।
वहाँ पे कंप्यूटर रूम में, कंप्यूटर क्लास।
ಸ್ವಲ್ಪ ನನಗೆ ಲೇಟ್ ಆಗ್ಯದ್ರಿ. ಈಗ ದೊಡ್ಡದು ನಮ್ಮ ಮಕ್ಕೊಂಬಿಟ್ಟಿದ. ಇವ್ರು ಹೋದ್ಬೇಕು, ಇವ್ರಿಗೆ ಕಳಸ್ ಕೇಸ್ ಏನು ಮಾಡಿದ, ನಮ್ಮ ಮನ್ಕೊಂಡ್ಬಿಟ್ಟಿದ್ರಿ. ಮತ್ತು ಇನ್ನ ಈಗ ಎದ್ದ ಕೇಸ್ ಏನ ವಿಡಿಯೋ ಮಾಡೋದು ಬಿಲ್ಕುಲ್ ಮೂಡ್ ಆಗ್ಲಿಲ್ಲ ರೀ ನನಗೆ. ಒಂದು ಚಪಾತಿ ಲಟ್ಟಸ್ಕೊಂಡಿನಿ ಮತ್ತು ಟೊಮೆಟೊ ಚಟ್ನಿ ಮಾಡೀನಿ ರೀ. ಟೊಮೆಟೊ ಚಟ್ನಿನೂ ಆಲಕತ್ತದ. ಇಬ್ರು ಅಣ್ಣದವ್ರು ಬಂದಾರ.
अबे, एक गांधी जी तो गांधी जी, ओए ओए।
ಹೆಂಗೆ ನಡ್ದದ ನೋಡ್ರಿ ಅವ್ರಿಗೆ.
ಡಬಲ್ ಗಾಂಧಿ.
ಡಬಲ್ ಗಾಂಧೀಜಿ.
ಹೆಂಗೆ ನಡ್ದದ. ಈಗ ಅವ್ರು ಫ್ರೆಶ್ ಅಪ್ ಅಲ್ರಿ, ಈಗ ಊಟ ಮಾಡ್ತೀವಿ ಮೂರು ಮಂದಿ.
गांधी जी, गांधी जी, गांधी गांधी जी।
पर्सन बुआ भी हो सकती है। रुको रुको रुको।
आराम से, आराम से। You are a puppy.
Puppy, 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 puppy.
पापी नहीं, पप्पी।
ಹೆಂಗದ ಸರ್ಪ್ರೈಸ್?
पापा, आपने तो बोला था आज ऑफिस जा रहे हो।
हाँ।
ಸರ್ಪ್ರೈಸ್ ಹೆಂಗದ ಇಬ್ಬರಿಗೆ?
हम दोनों का मोह हो गया, हम दोनों का।
अरे, अब तो मोह हो गया, मोह, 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 मोह।
ಹೆಂಗದ ಸರ್ಪ್ರೈಸ್, ಹೆಂಗದ?
ಅಷ್ಟು ಪಪ್ಪ ಇಂಟರ್ವ್ಯೂ ಕೊಡ್ಲಕ್ ಹೋಗ್ಯಾರ ಅಲ್ಲಿ.
ಅದು ಬಾಗಲ್ ಬಾಗಲ್ ಮುಚ್ಚು.
ಅಷ್ಟು ಸಂಜೆ ಬರ್ತಾರೆ.
ಈಗ ಪಪ್ಪನ್ ಸುಟ್ಟಿತ್ತು, ಅದಕ್ಕೆ ಹೋಗಿರಿ ಇಂಟರ್ವ್ಯೂ ಕೊಡ್ಲಕ್ಕ ಅವರು.
मम्मी, वो राज पापा का मत बताना। वरना पापा का हर्ट होगा, तो मैं सह नहीं सकता, इसलिए।
ಪಪ್ಪಾಗ ಏನಾಗ್ತದ?
हर्ट होगा, इसलिए।
ನಿನ್ಗೇನು ಕೇಳಿಸ್ ಬಂದ್ಶಿ?
पापा, आप बोलते थे ना, मैं नहीं बोल रहा।
ಏ.
मैं नहीं बोल रहा। आप बोलते थे नहीं, आपके लिए काम करेगा। ये आपके लिए नहीं, आपके खिलाफ करेगा काम।
नहीं।
गारंटी है मेरी, गारंटी है। नहीं, सच में गारंटी है मेरी।
सच में? मैंने कुछ नहीं किया।
ಅವ ಏನಂತಾನ ಕೇಳೋನಿಗೆ.
क्या बोल रहे हो?
ये देखो, ये मिक्की लाया है।
नहीं।
आप पढ़ो, समझ रहे हो? आपके खिलाफ बनेगा मिक्की। मैं पापा आपके लिए बनूंगा।
ಯಾ, ನಿಮಗೆ ಹಡದು ಭೂಮಿ ಮ್ಯಾಗ ತಂದವ್ರು ಯಾರು?
ಅದು ನಮ್ಮ ಮಮ್ಮಿ, ನೀ ಮಾಡಿದ ಪಪ್ಪ ಮಾಡಲ್ಲ ಕೆಲಸ. ಪಪ್ಪ ಮದುವೆ ಆಗ ಅದಕ್ಕೆ ಬಂದ್ವಿ ನಾವು.
ಪಪ್ಪ ಕೆಲಸ ಮಾಡ್ಯಾನ.
ಅರೆ, ಪಪ್ಪ ಮದುವೆ ಆಗೇನಲ್ಲ ತಿನ್ನ.
ನಮ್ಮ ಚಿಕ್ಕು ಮಿಕ್ಕು ಏನು ಗೊತ್ತಾಗಲ್ಲ ನೋಡ್ರಿ ದುನಿಯಾದಾರಿದ ಅಂತ ಮಕ್ಕಳವ ನೋಡ್ರಿ ನಮ್ಮ ಮಕ್ಕಳು. ನಿಂದೇನಾಯ್ತು?
ಊಟ ಊಟ ಹೊಸಗದ.
ಓಕೆ, ಎಲ್ಲ ರೆಡಿನಿ ಅದ.
ಹೊಲಸಡಿ ನೀರು.
ಏನಾಯ್ತು?
ಗಾಡಿ ಎಷ್ಟು ಸರ್?
ತೆಗಿಯಲ್ಲ, ಕೈ ಕಾಲು ಮುಖ ತಕ್ಕೋಲ್ಲ.
ಕೈ ತಕೊಂಡು ಊಟ ತಾಪೆಲೆ.
ಏ ಬರ್ರ, ಊಟ ಮಾಡಮ್ ಬರ್ರಿ ಎಲ್ಲರೂ ಕಲ್ತು. ನಾವು ನಾಲ್ಕು ಜನ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡ. ಮುಂಜಾನೆ ಹಿಡಿದ್ರೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ, ಯಾಕಂದ್ರೆ ನಂಗೂ ಒಂದು ಸ್ವಲ್ಪ ಅಂದಲ್ಲ ಆರಾಮಿದ್ದಿದ್ದಿಲ್ಲ ಅಂತ. ಈಗ ಸಂತೋಷ್ ಅವ್ರದ್ದು ಚುಟ್ಟಿತ್ತು, ಅವ್ರನ್ನೂ ಸ್ವಲ್ಪ ಇಂಟರ್ವ್ಯೂ ಬೇರೆ ಕಡೆಗೆ ಹೋಗಿ ಬಂದರು. ಈಗ ಚಿಕ್ಕು ಮಿಕ್ಕು ನಾನು ಸಂತೋಷ್ ನಾಲ್ಕು ಮಂದಿ ಕಲ್ತು ಊಟ ಮಾಡ್ತೀವಿ. ಹೆಂಗಾಗತ್ತಲ್ಲೇ? ಸೊ ಹಂಗೆ ಮೂಡಿಲ್ಲ, ಮೂಡ್ ನಿಂತು ಮಾಡಿಟ್ಟು ನೋಡ್ರಿ. ಅಂದ್ರೆ ಬಿ ಅದು ಯಾವಾಗ ನಾವು ಕೇರ್ಲೆಸ್ ಮಾಡ್ತೀವಲ್ಲ, ಯಾವಾಗ ನಾವು ಚಂದ ಮಾಡ್ಬೇಡ ಅಂತೀವಲ್ಲ, ಅವಾಗೆ ಭಾಳ ಚಂದಾಗಿರ್ತದೆ. ಹೌದಿಲ್ಲ? ಚಂದಾಗಿದೆ. ಉಂಡ್ರು ಉಂಡು, ಬಡ ಬಡ ಉಂಡ್ರಿ. ಸ್ವಲ್ಪ ಅನ್ನನೂ ಗರಂ ಮಾಡಕ್ಕೆ ಇಟ್ಬಿಟ್ಟು ಅದ್ರಾಗ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ತಳಕ ಸಿಟಿ ಒಂದು ಸಿಟಿ ಮಾಡಿಸ್ಕೋಕೆ ಇಟ್ಟಿನಿ ರೀ. ಈಗ ಅವ್ರಿಗೆ ಹಶ್ವಾಗದಲ್ಲತ್ತದ, ಅವ್ರಿಗೆ ಉಣತನ ಅನ್ನನೂ ಗರಂ ಆಗ್ಬಿಡ್ತದೆ.
ನೋಡ್ರಿ, ನಮ್ದೆಲ್ಲ ಊಟದು ಆಯಿತು, ಮಕ್ಕೊಳಕತ್ತೀವಿ ಎಲ್ಲರೂ. ಯಾಕಂದ್ರೆ ಚಳಿ ಜಾಸ್ತಿ ಅದಲ್ರಿ ಈಗ. ಹೀಟ್ರ್ ಹಚ್ಕೊಂಡೆ ಮಕ್ಕೊಳಕತ್ತೀವಿ ನೋಡ್ರಿ. ಹೀಟ್ರ್ ಹಚ್ಕೊಂಡೆ ಮನ್ಕೊಳಕತ್ತೀವಿ. ಸಂತೋಷ್ನು ಹೋಗಿ ಬಂದರು ಆಫೀಸ್ಗೆ, ಬೇರೆ ಕಡೆ ಇಂಟರ್ವ್ಯೂ ಕೊಟ್ಟು ಬರ್ತೀನಂತ. ಚಿಕ್ಕು ಮಿಕ್ಕು ಮನ್ಕೊಂಡಾರ ನೋಡ್ರಿ ಈಗ. ಎಲ್ಲರೂ ಮನ್ಕೊಂಡ್ರೆ. ಸಂತೋಷನು ಜರ ತಲೆ ಸಿಡ್ಲಿಕತ್ತದಂತ ಸ್ವಲ್ಪ ಜಂಡು ಬಾಮ್ ಹಚ್ಚಿದ. ತಲೆ ಒತ್ತೀನಿ, ಸ್ವಲ್ಪ ಮನ್ಕೊಂಡಾನ ಸಂತೋಷ್ ಭೀ. ಸ್ವಲ್ಪ ನಾನು ಮಕ್ಕೋತೀನಿ, ಇಲ್ಲಾಂದ್ರೆ ನಾನು ವಿಡಿಯೋಗಳು ಹಾಕ್ಕೋತ ಕುಂತೀನಿ, ಎಲ್ಲ ಎಡಿಟ್ ಮಾಡ್ಕೋತ ಕೂತೀನಿ. ಆ್ಯಂಡ್ ಬೆಳಗ್ಗೆ ನನ್ನ ಕೈ ಜಗ್ಗಿ ಬ್ಯಾನಿ ಆಲಕತ್ತೈತಿ, ಭಾಳ ಭಾಳ ತ್ರಾಸ ಆಲತ್ತಿತ್ತು ಪಾಪ ಹೋಗೋ ಟೈಮ್ನಾಗ ಸಂತೋಷ. ಕೈ ಜಂಡು ಬಾಮೆಲ್ಲ ಒರೆಸಿ ಹೋಗ್ಬಿಟ್ಟಿದೆ. ಆಮ್ಯಾಗ ಮಕ್ಕೊಂಬಿಟ್ಟಿದ್ರು ಒಂದು 2 ತಾಸು. ಆಮ್ಯಾಗ ಎದ್ದು ಮಾಡಿ ಚಪಾತಿ ಪಲ್ಯ ಅದೆಲ್ಲ ಮಾಡ್ಕೊಂಡು. ಚಳಿ ಜಾಸ್ತಿ ಅದಲ್ರಿ, ಏನೂ ಮಾಡಕ್ಕೆ ಮನ್ಸಾಗಂಗಿಲ್ಲ ನೋಡ್ರಿ. ಒಣ ಉಣ್ಬೇಕು, ತಿನ್ನಬೇಕು, ಮಕ್ಕೋಬೇಕು, ಬರೀ ಹೀಟ್ರ್ ಮುಂದೆ ಕುಂದಿರ್ಬೇಕು ನೋಡ್ರಿ. ಇದೇ ನಡ್ದದ ನೋಡ್ರಿ ಕೆಲಸ. ಈಗ ಅವ್ರು ಮೂರು ಮಂದಿ ಮನ್ಕೊಂಡ್ರೆ ಅವ್ರಿಗೆ ಮಕ್ಕೊಳಕ ನಾನು ನನ್ನ ಕೆಲಸ ಮಾಡ್ತೀನಿ. ಆಮ್ಯಾಗ ಅವ್ರು ಟ್ಯೂಷನ್ ಹೋಗೋ ಟೈಮ್ನಾಗ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಹೆಂಗೆ ಮಕ್ಕೊಂಡಾರ. ನಮ್ದಿಬ್ರು ಅಣ್ಣದವ್ರು ಟ್ಯೂಷನ್ಗೆ ಹೋದಾರ ನೋಡ್ರಿ. ನಾ ಇಬ್ರು ಕಲ್ತೀಗ ಚಾ ಕುಡ್ಲಿಕತ್ತೀವಿ. ಸಂತೋಷ ಮಾಡ್ಕೊಂಬಂದಾರ. ಹೆಂಗಾಗ್ಯದ?
ಚಂದ.
ಹ್ಞೂ, ಚಂದದ. ಚಾ ಕುಡ್ಲಿಕತ್ತೀವಿ, ಬರ್ರಿ ಎಲ್ಲರೂ ಚಾ ಕುಡ್ಯಾಮ. ಲೈಫ್ ಅಂದ್ರೆ ಹಿಂಗೆ ಅಲ್ರಿ, ಒಂದು ಸ್ವಲ್ಪ ಅಳು, ಒಂದು ಸ್ವಲ್ಪ ನಗು, ಒಂದು ಸ್ವಲ್ಪ ಟೆನ್ಷನ್, ಒಂದು ಸ್ವಲ್ಪ ಖುಷಿ. ನಿನಗೆ ಲೈಫ್ ಅಂದ್ರೆ ಹೆಂಗೆ ಅನ್ನಿಸ್ತದ?
ತಲೆ ನುಸುಗತ್ತದ ಈಗ.
ನೀನು ತಲೆ ಒತ್ತೀನಿಲ್ಲ, ಒತ್ತೀನಿಲ್ಲ?
ಹ್ಞೂ.
ಏನು ಕುತ್ತಿಗೆ ಒತ್ಲೆ?
ಬೇಡ ಬೇಡ.
ಹೇಳು ಮತ್ತೆ, ಹಂಗೇನಿಲ್ಲ, ಸಂಕೋಚ ಪಟ್ಕೋಬೇಡಿ. ನಾವು ಓಪನ್ ಆಗಿ ಹೇಳಕತ್ತೀನಿ ರೀ ಎಲ್ಲರ ಮುಂದೆ. ಹೆಂಗೆ ಗೊತ್ತದ ರೀ, ಸತ್ತರ್ ಭೀ ಜೊತೆನೇ ಸೈತೀವಿ, ಬದುಕ್ದವ್ರು ಜೊತೆನೇ ಬದುಕ್ತೀವಿ. ಇಲ್ಲ ಶ್ರೀ? ಹಾಂ, ಹೌದಿಲ್ಲ? ಹಾಂ, ಅಂಥದ್ದು ಏನಾರ ಅಂಥ ಸಿಚುವೇಶನ್ ಬಂತು ಅಲ್ರಿ, ಸಾಯೋದು ಜೊತೆನೇ ಸಾಯ್ಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟೇವ್ರಿ. ಅಂಥ ಸಿಚುವೇಶನ್ ಬರ್ತದೋ ಬರಲ್ಲೋ ಗೊತ್ತಿಲ್ಲ. ಜೀವನದಾಗ ಇನ್ನೂ ಭಾಳಷ್ಟು ಅಚೀವ್ಮೆಂಟ್ ಮಾಡವ, ಭಾಳಷ್ಟು ಕೆಲಸ ಮಾಡೋದದ. ನಮ್ಮ ಮಕ್ಳಿಗೋಸ್ಕರ ಭಾಳಷ್ಟು ಕನಸು ಕಂಡಿವೆಲ್ಲ ನನಸು ಮಾಡವ. ಇಲ್ಲ ಶ್ರೀ? ಹ್ಞೂ. ಬಟ್ ಇವ ಜಾಸ್ತಿ ಟೆನ್ಷನ್ ತೊಗೊಳಕತ್ತಾನ, ಜಾಸ್ತಿ ಹೈಪರ್ ಆಗ್ಲಕತ್ತಾನ. ಮೊದಲು ಹಂಗೆ ಮಾಡ್ತಿದ್ದಿಲ್ಲ, ಈ ಕಡೆ ಈ ಕಡೆ ಜಾಸ್ತಿನೇ ಟೆನ್ಷನ್ ತೊಗೊಳಕತ್ತಾನ. ಟೆನ್ಷನ್ ತಗೋದರ್ನಿಂತ ಊಟ ಬಿಡೋದರ್ನಿಂತರೇ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಯಾಕೆ ಮಾಡ್ತೀಯ?
ನೀವೆಲ್ಲರೂ ಅಂತೀರಿ, ನಿಮ್ಮಿಬ್ಬರದು ಜೋಡಿ ನಮಗೆ ಭಾಳ ಇಷ್ಟ, ನೀವಿಬ್ರು ಮಾತಾಡೋದು, ನಗೋದು, ರೊಮ್ಯಾನ್ಸ್, ಕಾಮಿಡಿ, ಜಗಳ ಎಲ್ಲ ಇಷ್ಟ ಅಂತ. ಬಟ್ ಒಂದೊಂದು ಸಲ ಹೆಂಗಾಗ್ತದೆ ಗೊತ್ತಾರೆ? ಸಿಟ್ಟು ನೆತ್ತಿಗೇರಿ ಬಿಡ್ತದ್ರಿ. ಆ ಟೈಪ್ ಇವ ಸಿಟ್ಟು ತರಿಸ್ತಾನೆ ರೀ ನನಗೆ ಒಂದೊಂದು ಸಲ. ಹೆಂಗೆ ಕುಂದಿರ್ತಾನೆ ನೋಡ್ರಿ, ಏನು ಮಾಡಿ ಮಾಡಿ ಮಟ್ಟಿ ಮಾಡ್ದಾಗ ಕುಂದ್ರ ಅಂತಾರೆ ನೋಡ್ರಿ. ಮಾಡಿ ಮಟ್ಟಿ ಮಾಡ್ದಾಗ ಕುಂದ್ರ ಅವ ಇವನೇ ನೋಡ್ರಿ, ಇವನೇ. ಮಾರಿ ತೋರ್ಸ್ಯಾರ ಹೆಂಗದ?
ಸರಿಯಾಗದ.
ಸರಿಯಾಗದ. ಭಾಳ ತಲೆ ಖರಾಬ್ ಮಾಡ್ತಾನೆ ರೀ ಒಂದೊಂದು ಸಲ. ಬರ್ರಿ, ಚಾ ಕೊಡ್ಲಿಕ್ಕತ್ತೀರಿ ಎಲ್ಲರ ಕರ್ ಚಾ ಕೊಡಂಬರ್ರಿ.
ನೋಡ್ರಿ, ನಾ ಈಗ ಚಿಕ್ಕು ಮಿಕ್ಕು ಕರ್ಕೊಂಡು ಬರ್ಲಕ್ಕ ಟ್ಯೂಷನ್ಗೆ ಹೋಗ್ಲತ್ತೀನಿ. ಹಾಗೆ ಒಂದಿಷ್ಟು ತರಕಾರಿ ಗಿರ್ಕಾರಿ ತೊಗೊಂಡು ಬರೋದ. ಸಂತೋಷ್ ಒಂದೊಂದು ಫ್ರೆಂಡಿನ ಫೋನ್ ಬಂದದ. ಅವ್ರ ದೋಸ್ತರು ಏನು ರೀತಿ ಸಂತೋಷ್ ಸಂತೋಷ್ ಬಾ, ಸಂತೋಷ್ ಸಂತೋಷ್ ಬಾ ಮಾಡ್ಕೋತಿರ್ತಾರೆ. ಹೋಲ್ ಬಿಡು, ಹೋಗ್ಲಿ, ಅವನು ಇನ್ನು ಸ್ವಲ್ಪ ಟೆನ್ಷನ್ ಐತಿ, ಊರಿಗೆ ಹೋಗೋದದು ಅದ ಅಂತಂದಲ್ರಿ. ಸೊ ಅದಕ್ಕೋಸ್ಕರ ಆ್ಯಂಡ್ ಚಿಕ್ಕು ಮಿಕ್ಕು ನಾ ಪಟ ಪಟ ಹೋಗಿ ಈಗ ಕರ್ಕೊಂಬರ್ತೀನಿ ರೀ. ಬರ್ರಿ, ಅವ್ರಿಬ್ರಿಗೆ ಹೋಗಿ ಕರ್ಕೊಂಡು ಬರಮ್ ಮತ್ತು ಒಂದಿಷ್ಟು ತರಕಾರಿ ತೊಗೊಂಡು ಬರಮ್. ತರಕಾರಿ ತೊಗೊಳಕ್ಕೆ ಹೊಂಟೀವಿ ನೋಡ್ರಿ ನಾವು ಈಗ. ಇಲ್ಲಿ ತರಕಾರಿ ಅದ, ಈ ಕಡೆ ಫ್ರೂಟ್ಸ್ಗಳು ಗಿಳಿಸ್ಕೊಳವ, ಇಲ್ಲಿ ಪನ್ನೀರ್ ಅವ. ಹ್ಞೂ, ನೋಡಂಬ. ಫಸ್ಟರೇ ಹೋಗಿ ಅಂಕಲ್ ಬಲ್ಲಿ ಈಗ ನಾ ಇದು ತೊಗೋತೀನಿ, ಟಮಾಟೆ ತಗೋತೀನಿ. ಟಮಾಟೆ ಅಂಕಲ್ ಬಲ್ಲಿ. ಬದ್ನಿ ಬರ್ರಿ, ಮೀಟ್ ಮಾಡಮ್ಮ ಅಂತ. ಈಗ ಬದ್ನಿಕಾಯಿ ನೋಡ್ರಿ ಹೆಂಗ. ನಮಸ್ತೆ ಮಾಡ್ಬೇಕು ಅವ್ರು ದೊಡ್ಡೋರ ಹಂಗೆ. ಟಮಾಟೆ ತಗೋತೀವಿ ನೋಡ್ರಿ ಈಗ ಅಂಕಲ್ ಬಲ್ಲಿ.
ನೋಡ್ರಿ ಗಾಯ್ಸ್, ಮಮ್ಮಿ ಟಮಾಟೆ ಮತ್ತು ಆಲೂ ತಂದಾಳ.
1 ಕಿಲೋ ಟಮಾಟೆ ನಾನು ನಮಗೆ ತೊಗೊಂಡಿನಿ, ಮತ್ತಂದ್ರೆ 1 ಕಿಲೋ ಹಾಲು ದೇವರಾಜ್ ಮಮ್ಮಿ ತೊಗೊಂಡಿನಿ. ಪಾಪಕ್ಕಿಗೆ ಆರಾಮಿಲ್ಲ, ಆಕಿ ಒಂದು ಸ್ವಲ್ಪ ದವಾಖಾನೆನೂ ತೋರಿಸ್ಕೊಂಡು ಹೋಗ್ತೀನಿ. ಅವ್ರ ಮನೆಯವ್ರು ಒಂದು ವಾರ ಐತಂತ ಡ್ಯೂಟಿಗೆ ಹೋಗ್ಯಾರಂತ, ಅವ್ರನ್ನೂ ಪೊಲೀಸರ ಅಂತಂದಿಲ್ಲ, ಏನೋ ಮನೆಗೆ ಬಂದಿಲ್ಲ ಪಾಪ ಅಣ್ಣ. ತೋರಿಸ್ಕೊಂಬ ಅಂತಂದ್ರೆ ತೋರಿಸ್ಕೊಂಬರ್ತೀನಿ ಹೋಗಿ.
ಫ್ರೆಂಡ್ಸ್, ಮಮ್ಮಿ ಮೂರು ತರಕಾರಿ ತೊಗೊಂಡಾರ, ಮತ್ತೆ ಏನೇನು ತೊಗೊಂಡು ಮಮ್ಮಿ ಹೇಳ್ತಾಳೆ.
ನೋಡ್ರಿ, ನಾ ಏನೇನು ತೊಗೊಂಡಿನಿ ಅಂತಂದ್ರೆ 1 ಕಿಲೋ ಗೋಬಿ ತೊಗೊಂಡ್ ಬಂದೀನಿ ರೀ, ಮತ್ತಂದ್ರೆ 1 ಕಿಲೋ ಟಮಾಟೆ ತೊಗೊಂಡ್ ಬಂದೀನಿ, 1 ಕಿಲೋ ಇದು 1 ಕಿಲೋ ಅಂತ ನೋಡಿ ನಾಲ್ಕು ಮೋಸಂಬಿ ತೊಗೊಂಡ್ ಬಂದೀನಿ ರೀ, ಮತ್ತು ಮೂರು ಪ್ಲೇಟ್ ಮೋಮೋಸ್ ತಂದೀನಿ, ಮತ್ತಂದ್ರೆ ಹಾಲ, ಮತ್ತಂದ್ರೆ ಚನ್ಗಿ ಬಾಳೆ, ಮತ್ತಂದ್ರೆ ಇದು ತೊಗೊಂಬಂದೀನಿ, ಮೆಂತಿ ಪಲ್ಯ ತೊಗೊಂಡ್ ಬಂದೀನಿ. ಇದು 1 ಕೆಜಿ ಅದ ನೋಡ್ರಿ. ಇಲ್ಲಿ ಹ್ಯಾಂಗೆ ಕೊಡ್ಲಕತ್ತಂದ್ರೆ 60 ರೂಪಾಯಿ ಕೆಜಿ ಕೊಡ್ಲಕತ್ತಾರ. ಇದು 60 ರೂಪಾಯಿ ತೊಗೊಂಬಂದಿನಿ, ಇದು 50 ರೂಪಾಯಿದು, ಇದು 40 ರೂಪಾಯಿದು, ಆ್ಯಂಡ್ ಇದು ಟಮಾಟ 40 ರೂಪಾಯಿದು. ಮೋಮೋಸ್ ತೊಗೊಂಡು ಬಂದೀನಿ, ಮತ್ತು ಬ್ಯಾಳಿ ಹಾಲು ತೊಗೊಂಡು ಬಂದದ ನೋಡಿ. ಇದು ಇಷ್ಟ ತೊಗೋಬೇಕಂದ್ರೆ ಎಷ್ಟು ರೊಕ್ಕ ಹೋಗಿರ್ಬೇಕು ಹೇಳಿ ನೋಡಮ್ರಿ. ಎಲ್ಲರೂ ಅಂತಾರೆ ಮನ್ಯಾಗ ಡೆಲ್ಲಿಯಾಗ ಇರ್ತಾರ, ರೊಕ್ಕ ಖರ್ಚು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ತಿಂತಾರ, ಉಣ್ತಾರ ಅಂತ. ಇದೇ ತರಕಾರಿ ನಮ್ಮ ಊರಾಗ ತೊಗೊಂಡು ಅದೇ 200 ರೂಪಾಯಿ ಇದೆ, ಒಂದು ವಾರ ಸಂತಿ ತೊಗೊಂಡು ಬರ್ತಾರೆ. ಅದೇ 200 ರೂಪಾಯಿದಾಗ ನಾ ನೋಡ್ರಿ, ನಾ ಬರೀ ಮೆಂತಿ ಪಲ್ಯ ಗೋಬಿ ಎಡ್ಡೆ ತೊಗೊಂಡು ಬಂದೀನಿ ಹೊರತಾಗಿ ಯಾವುದು ತರಕಾರಿ ತಂದಿಲ್ಲ ರೀ ನಾ. ಸೊ ಕೆಲವೊಂದು ಜನ ಹೆಂಗದಂದ್ರೆ ಮಾತಾಡೋಕ್ಕಿಂತ ಪೆಲ್ಲ ಯೋಚನೆ ಮಾಡಂಗಿಲ್ಲ, ನಾವು ಏನು ಮಾತಾಡ್ಲಕತ್ತೀವಿ ಅಂತ ಕೇಸ. ಹೋಗಲಾಗ ಬಿಡ್ರಿ, ನಮ್ಮ ಚಿಕ್ಕು ಹೋಲ್ ಬಿಡು ಮಮ್ಮಿ ಎಲ್ಲಕತ್ತಾನ, ಯಾಕೆ ಸುಮ್ಮನೆ. ಮೋಮೋಸ್ ತಣ್ಣಗಾಗ್ಬಿಡ್ತದ, ಪೆಲ್ಲ ಅವ್ರಿಬ್ರಿಗೆ ನಂಗೆ ಮೋಮೋಸ್ ತಿನ್ನಿಸ್ತೀನಿ ರೀ.
ಬರ್ರಿ ಫ್ರೆಂಡ್ಸ್, ಮೋಮೋಸ್ ತಿನ್ನಮಿ.
ಮೋಮೋಸ್ ತಿನ್ನಮ್ರಿ, ತಿನ್ರಿ ಇಬ್ರು ಮೋಮೋಸ್ ತಿನ್ರಿ, ಮಸ್ತ್ ಅನ್ನತ್ತ.
ಯೂನಿಸ್.
ಮ್ಯೂನೀಸ್. ಹೆಂಗದ?
ಚಂದ.
ಸೂಪರ.
ತಣ್ಣಗಾಗ.
ಥಂಡಿದಲ್ಲ, ಮನೆಗೆ ಬರತ್ತನೇ ತಣ್ಣಗಾಗ್ಯಾವ ನೋಡ್ರಿ. ಈಗ ಮೋಮೋಸ್ ತಿಂದು ಏನು ಮಾಡ್ತೀರಿ ಇಬ್ರು? ಹಾಂ, ನಾ ಅನ್ಕತನ ಅಡುಗೆ ಮಾಡ್ತೀನಿ. ಓಕೆ, ಪಪ್ಪನೂ ಹೊಂಟಾರಂತ ಏನು. ಸರಿ, ಜಲ್ದಿ ಜಲ್ದಿ ತಿನ್ರಿ ಇಬ್ರು. ಏನು ಮಿಕ್ಕು, ನೀವು ಹೇಳಿದ ನಾಲ್ಕು ಏನಂದ್ರೆ ನನ್ನ ಮಾತನ್ನು ನೀವು ಇಬ್ರು ಕೇಳಬೇಕು, ಬಡ ಬಡ ಕೆಲಸ ಮಾಡಬೇಕು. ಸರಿ, ತಿನ್ರಿ. ನಮ್ಮ ಮಿಕ್ಕೋಣ ಬಾ ಮಮ್ಮಿ, ನಿನಗೂ ತಿನ್ನಿಸ್ತೀನಿ ಅಲ್ಲಕತ್ತಾನ. ಹ್ಞೂ ಹ್ಞೂ ನೋಡ್ರಿ, ನಾನು ಆಲೂ ಗೋಬಿ ಪಲ್ಯ ಮಾಡೀನಿ ರೀ. ಮತ್ತಂದ್ರೆ ಅದೇ ಟೊಮೆಟೊ ಚಟ್ನಿ ಇತ್ತಲ್ರಿ, ಅದಾಗ ಒಂದು ಸ್ವಲ್ಪ ನೀರು ಹಾಕಿ ಅದಾಗ ಹಿಂಡಿ ಹಾಕಿ ಸ್ವಲ್ಪ ದಸಳರಂಗೆ ಸಾರು ಮಾಡ್ಕೊಂಡಿನಿ, ಉಪ್ಪಿನಕಾಯಿ ಮತ್ತಂದ್ರೆ ಚಪಾತಿ ಅದ ನೋಡ್ರಿ. ಇವತ್ತಿಂದು ನಮ್ಮದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ. ಆಲೂ ಗೋಬಿ ಪಲ್ಯ ಮಾಡೀನಿ, ಚಪಾತಿ ಮಾಡೀನಿ ರೀ, ಮತ್ತಿನ್ನ ರೈಸ್ ಅದ, ಮತ್ತಿನ್ನ ಬ್ಯಾಳಿ ಸಾರು ಅದ, ಎಲ್ಲ ಅದ ನೋಡ್ರಿ. ಅವ್ನಿಗೆ ಉಣು ಅಂದ್ರೆ ಅವ ಉಣಲಾಗ್ಯ ನೋಡ್ರಿ. ಅವ ಹಿಂದ್ ಕೂತ್ ಕೇಸ ಆಚಾರ ಹರ್ಲಿತಾನ, ಬಿಸ್ಕಿಟ್ ತಿಂದಾನ, ಮೋಮೋಸ್ ತಿಂದಾನ, ಎಲ್ಲ ಹಣ್ಣು ತಿಂದಾನ, ಹೊಟ್ಟೆಗೆ ಜಾಗ ಇಲ್ರಿ ಅವನಿಗೆ. ಏನಾರ ನನ್ನ ಹೊಡೆದಂದ್ರ ಮತ್ತೆ ಈಗ ಅಳ್ಕೋತ ಮಕ್ಕೋತಾನ.
ಜಲ್ಲಿ भी ತಿಂದಿದ್ದೀನಿ ಆಗಲೇ.
ಈಗ ಜಲ್ಲಿ ಕುರ್ಕುರೆ ಎಲ್ಲ ಎಲ್ಲ ತಿಂದಾರ. ಇವ ಹಣ ನೋಡ್ರಿ, ಇವ ಮಾ ಬದ್ಮಾಶ್ ರೀ ಸಂತೋಷ್ ರೀ. ಅವ್ರಿಗೆ ಈಗ ಆಲ್ರೆಡಿ ಇಷ್ಟೆಲ್ಲ ತಿನ್ಸನ ಮತ್ತು ಅವ್ರು ಊಟ ಎಲ್ಲಿದ್ ಮಾಡ್ತಾರ ನೀವೇ ಹೇಳ್ರಿ ನೋಡಮ್. ಜರ ಮನಿನಿಂದ ಫೋನ್ ಬಂದಿತ್ತು, ಮನಿನಿಂದ ಫೋನ್ ಬಂದಿತ್ತಲ್ರಿ. ಈಗ ಮನೆಯವ್ರಿಗೆ ನಾವು ಅಷ್ಟೇ ಪ್ರಯಾರಿಟಿ ಕೊಡ್ಬೇಕಾಗ್ತದೆ. ವಿಡಿಯೋ ಮಾಡೋದು 24 ಗಂಟೆ ಇರಂಗಿಲ್ಲ, ಹೌದಿಲ್ಲ? ನಾ ಏನು ಮಾಡ್ದೆ, ಅಡುಗೆ ಮಾಡ್ಕೊಂತ ಅವ್ರ ಜೊತೆ ಮಾತಾಡ್ಕೊಂತ ಕುಂತಿದ್ದ. ಅದಕ್ಕೆ ಮತ್ತೆ ಈಗ ನಾ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಎಲ್ಲರೂ ಫ್ಯಾಮಿಲಿದವ್ರ ಜೊತೆ ಮಾತಾಡೋದೈತೆ. ಆಲೂ ಗೋಬಿ ಪಲ್ಯ ಮನಾರ್ ಸಲ ತೋರ್ಸಿನಿ, ಚಪಾತಿನೂ ತೋರ್ಸಿನಿ, ಏನು ತೋರಿಸಿದೆ ತೋರಿಸ್ಬೇಕಪ್ಪ ಅಂತ ಕೇಸಿನ. ಅಟೋ ತನದಾಗ ಇವ ಪಿಕ್ಚರ್ ನೋಡ್ಕೊತ ಕೂತಾನ, ಅವ್ರಿಬ್ರು ಅವ್ರ ಧಂಪನ್ ಧೂಳಿ ಎಬ್ಸಾರ ನೋಡ್ರಿ ಪೂರಾ ಕಲ್ತಿಗೆಸಿನ. ಜಸ್ಲಿನ್ ಏನೇನ್ ಅಂದಿ ಓದಂತೆಲ್ಲ ಓದಿರಿ? ಎಲ್ಲ ಓದಿರಿ? ಎಲ್ಲ ಓದಾರಂತ. ಎಲ್ಲ ಹೋಮ್ವರ್ಕ್ ಆಗ್ಯದಿಲ್ಲ ನಿಮ್ದು? ಹೆಂಗಾಗ್ಯಶ್ರೀ ಊಟ?
ಸ್ವಾಗತ.
ಸರಿಯಾಗ್ಯದ? ಸಂತೋಷನು ಕೆಮ್ಮ ನೆಗಡಿ ಮತ್ತೆ ಫುಲ್ ಒಂದ್ ತಲಿ ತಲೆ ತಲಿ ಶಿಡ್ಲಿಗತ್ತದ ಅಂತ ನೋಡ್ರಿ.
ನನ್ ಗಂಟಲ್ ಖರಾಬ್ ಅದಾವ.
ಅಂದ್ರು ದೋಸ್ತನ ಮದುವೆ ಅದ, ಅದಕ್ಕೆ ಬಟ್ಟೆ ತರಕ್ ಹೋದ್ರು. ನಿಮ್ಗೆಲ್ಲರಿಗೂ ಒಂದು ಮದ್ವೆ ತೋರಿಸ್ತೇನೆ, ಡಲಿ ಮದ್ವೆ. ಸೊ ಬರ್ರಿ ಎಲ್ಲರೂ ಊಟ ಮಾಡಮಿ. ಎಲ್ಲರೂ ಚಂದಿರ್ರಿ, ನನ್ನೋರು ತನ್ನೋರು ಅನ್ಕೊಂಡು ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ರಿ ಎಲ್ಲರಿಗೆ. ಆ್ಯಂಡ್ Ambika Santosh kutumbaಕ್ಕೆ ಎಷ್ಟೊಂದು ಪ್ರೀತಿ ಅಭಿಮಾನ ಕೊಡತ್ತಿರೋದಕ್ಕೋಸ್ಕರ thank you so much. First Santosh ನೀರು ಕುಡೀಲಿ, ಅವ್ನಿಗೆ ಒಂದು ಮಾತು ಕೇಳತ್ತಿದ್ದೆ.
ಊಟ.
ಅಲ್ಲಿ ನೋಡು, ಅಲ್ಲಿ ನೋಡಿ. ವಿಡಿಯೋ ಇಷ್ಟ ಅಂತ ಅಂದ್ರೆ ಎಲ್ಲರೂ ಏನ್ ಮಾಡ್ಬೇಕು ಸರಿ? ನೀ ಹೇಳ್ಬೇಕು ಚಿಕ್ಕುಗಪ್ಪ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಮತ್ತ?
ಸಪೋರ್ಟ್ ಮಾಡ್ರಿ.
ಮತ್ತ?
ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ದನ ಕಾಯಿನ ಏನ್ ಗೊತ್ತು ನೋಡು, ದೊಡ್ಡ ಇದು ಇದ್ದಂಗನ. ಮತ್ತ ನೀವೆಲ್ಲರೂ ಹೇಳ್ತೀರಿ ಗಂಡಗೇನ್ ಬಾರೋ ಹೋಗೋ ಅಂತ ಕರಿತಿ ಅಂತ. ನಾವು ಹಿಂಗೆ ಮಾತಾಡ್ತೀವಿ ರಿಷಿ, ಹಂಗೆ ಮಾತಾಡ್ತೀವಿ. ಹಾ, ನಮ್ದರು ಊಟ ಅದು ಎಲ್ಲ ಐತ್ ನೋಡ್ರಿ. ಆರಾಮ್ಸೆ ಮಾತಾಡ್ಕೋತ ಕೂತಿದ್ವಿ. ನನಗರೆ ಹೊಟ್ಟಿ ಅಂದ್ರೆ ಬಕ್ಕು ತ್ರಾಸ ಕೊಡತ್ತದ, ಭಾಳ ಬ್ಯಾನಿ ಕೊಡ್ಲಕತ್ತದ್ರಿ ನನಗೆ ಹೊಟ್ಟಿ ಅಂದ್ರೆ. ಊಟದು ಎಲ್ಲ ಇತ್ತು, ಎಲ್ಲ ಆಗ್ಯದ. ಈಗ ಆರಾಮ್ಸೆ ಈಗ ಮಕ್ಕೊಲಕತ್ತೀನಿ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸರಿಯಾಗಿರ್ರಿ. ನನ್ನೋರು ತನ್ನೋರು ಅಂದ್ಕೊಂಡು ನಿಮ್ಮ ಮನೆಗಿಂದೆಲ್ಲ ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ಆ್ಯಂಡ್ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಮೇಲೆ ತೋರಿಸ್ಕೋತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಾನು ಹೊಟ್ಟಿ ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಕತ್ತದ.